Bengaluru ನಗರಲ್ಲಿ ಕಳೆದ 3-4 ದಿನಗಳಿಂದ ಒಂದೇ ಸುದ್ದಿ ಓಡಾಡ್ತಾ ಇದೆ. ರಾಜ್ಯದಲ್ಲಿ ಕೇರಳ ಸರ್ಕಾರದ ಆದೇಶಗಳು ಅಮಲಿನಲ್ಲಿದ್ದಾವೆ. ನಾವು ತಿಳ್ಕೊಂಡಿದ್ವಿ ಈ ರಾಜ್ಯಕ್ಕೆ ಒಬ್ಬರೇ ಮುಖ್ಯಮಂತ್ರಿ ಶ್ರೀಮಾನ್ ಸಿದ್ದರಾಮಯ್ಯನವರು ಅಂಥೇಳಿ. ಆದರೆ ಈ 3 ದಿನದೊಳಗೆ ನಮಗೆ ಗೊತ್ತಾಗಿದೆ ಕರ್ನಾಟಕ ರಾಜ್ಯಕ್ಕೆ ಇಬ್ಬರು ಮುಖ್ಯಮಂತ್ರಿಗಳು, ಒಬ್ಬರು ದೆಹಲಿಯಲ್ಲಿದ್ದಾರೆ KC Venugopal ಅವರು, ಸಿದ್ದರಾಮಯ್ಯನವರು ಅವರ ಆದೇಶವನ್ನು ಪಾಲಿಸಲಿಕ್ಕೆ ಕರ್ನಾಟಕದಲ್ಲಿ CM ಸ್ಥಾನದಲ್ಲಿದ್ದಾರೆ. ನಾನು ಬಡವರ ಬಗ್ಗೆ ವಿರೋಧ ಅಲ್ಲ, ಯಾರು ನಿಜವಾಗಿಯೂ ನಮ್ಮ ನಾಡಿನವರು ಬಡವರಿದ್ದಾರ ಅಂಥವರಿಗೆ ಸೂರು ಕಟ್ಟಿಕೊಡ್ಲಿಕ್ಕೆ ನಮ್ಮದು ವಿರೋಧ ಇಲ್ಲ. ಆದರೆ ಸಿದ್ದರಾಮಯ್ಯನವ್ರ ಸರ್ಕಾರ SC ST ಅಲ್ಪಸಂಖ್ಯಾತರು ಹಿಂದುಳಿದವ್ರ ಹೆಸರ ಮೇಲೆ ಅಧಿಕಾರಕ್ಕೆ ಬಂದಂಥ ಒಬ್ಬ ಅಹಿಂದ ನಾಯಕ ಸ್ವಂತ ವಿವೇಚನೆಯಿಂದ ಅಧಿಕಾರ ನಡೆಸೋದಲ್ಲ ಅಂದ್ರೆ ಅವರು ಯಾವ ಸೀಮೆ ಮುಖ್ಯಮಂತ್ರಿಗಳು? ದೆಹಲಿಯಲ್ಲಿ ಕೂತವರು ಟರ್ಮ್ಸ್ ಡಿಕ್ಟೇಟ್ ಮಾಡ್ತಾರೆ, ಅವರು ಹೇಳ್ದಂತೆ ಅವ್ರ ಅಣತಿ ಅಂತ ನಡೀತದ. ಬೆಂಗಳೂರಿನವರು ನಮ್ಮವರೇ ಕಲ್ಯಾಣ ನಗರ ಕಮ್ಮನಹಳ್ಳಿ ಒಳಗೆ SC ಜನಾಂಗದವರು ಅನಧಿಕೃತವಾಗಿ ಮನೆಗಳನ್ನು ನಿರ್ಮಾಣ ಮಾಡಿಕೊಂಡು ಅನೇಕ ವರ್ಷಗಳಿಂದ ಇದ್ದರು. ಅವ್ರನ್ನ ಬುಲ್ಡೋಜರ್ ಹಚ್ಚಿ ಸಿದ್ದರಾಮಯ್ಯನವ್ರ ಸರ್ಕಾರ ಖಾಲಿ ಮಾಡಿಸ್ತು. ಅವ್ರ ಬಗ್ಗೆ ಯಾರೂ ಸಹಾನುಭೂತಿ ವ್ಯಕ್ತ ಮಾಡಲಿಲ್ಲ, ಅವ್ರಿಗೊಂದು ಮನೆ ಕೊಡ್ತೀನಿ ಅಂತ ಹೇಳಲಿಲ್ಲ. ಆದರೆ ಇವತ್ತು ಕೋಗಿಲು ಕ್ರಾಸ್ನಲ್ಲಿರ್ತಕ್ಕಂಥವ್ರು ಹೊರಗಿನವರೆಷ್ಟು, ಹೊರಗಿನ ದೇಶದವರೆಷ್ಟು ಅನ್ನೋದ್ರ ಬಗ್ಗೆ ನಗರದಲ್ಲಿ ಭಾಳ ದೊಡ್ಡ ಸುದ್ದಿಯಾಗಿ ಚರ್ಚೆ ಆಗ್ತಾ ಇದೆ. ಅವ್ರ ಬಗ್ಗೆ ಕೇರಳದ ಮುಖ್ಯಮಂತ್ರಿ ಮತ್ತು ವೇಣುಗೋಪಾಲ್ ಅವರ ಅಣತಿಯಂತೆ ಸ್ವತಃ ಮುಖ್ಯಮಂತ್ರಿಗಳು DCM meeting ಮಾಡಿ ಮನೆ ಕಟ್ಟಿಕೊಡ್ತಕ್ಕಂಥದ್ದು 24 ಗಂಟೆ ಒಳಗೆ ಒಂದು ಯೋಜನೆ ಸಿದ್ಧ ಮಾಡ್ತಾರೆ, ಆದೇಶ ಮಾಡ್ತಾರಂದ್ರೆ ನಮ್ಮವರು ದಲಿತರು, ಅದರಲ್ಲಿ ಅಸ್ಪೃಶ್ಯ ಜನಾಂಗದವರು, ಕಮ್ಮನಹಳ್ಳಿಯಲ್ಲಿರ್ತಕ್ಕಂಥವ್ರಿಗೆ ಒಂದೇ ಒಂದು ಗುಂಟೆ ಜಾಗ ಕೊಟ್ಟಿಲ್ಲ, ಒಂದು ಮನೆ ಕೊಟ್ಟಿಲ್ಲ.
ಸಿದ್ದರಾಮಯ್ಯನವರು ದಲಿತ ವಿರೋಧಿ ಸರ್ಕಾರ ಅಂತ ನಾವು ಹೇಳಬೇಕಾಗ್ತದೆ. ಸಿದ್ದರಾಮಯ್ಯನವ್ರ ಸರ್ಕಾರ ದಲಿತ ವಿರೋಧಿ ಸರ್ಕಾರ ಅಂತ ನಾವು ಹೇಳಬೇಕಾಗ್ತದೆ. ಯಾಕೆ ದಲಿತ ವಿರೋಧಿ ಸರ್ಕಾರ ಅಂತ ಹೇಳ್ತೀನಿ ಅಂದ್ರೆ, ಸಿದ್ದರಾಮಯ್ಯನವರು ಈ ಕೆಲವು ತಿಂಗಳುಗಳ ಹಿಂದೆ ಸುದ್ದಿ ಆಗಿತ್ತು, DJ ಹಳ್ಳಿ KG ಹಳ್ಳಿ ಪ್ರಕರಣದ ಆರೋಪಿಗಳ ವಿರುದ್ಧ ಇರ್ತಕ್ಕಂಥ ಕೇಸನ್ನು ವಾಪಸ್ ತಗೊಳ್ತಾರ ಅಂಥೇಳಿ ಮಾಧ್ಯಮಗಳಲ್ಲಿ ಭಾಳ ಜೋರಾಗಿ ಸುದ್ದಿ ಆಯಿತು. ಅಖಂಡ ಶ್ರೀನಿವಾಸ ಮೂರ್ತಿ ಒಬ್ಬ ಶಾಸಕರು, ಕಾಂಗ್ರೆಸ್ ಶಾಸಕರು, ಇಡೀ ರಾಜ್ಯದಲ್ಲಿ ಹೆಚ್ಚು ಮತಗಳನ್ನು ಪಡೆದು ಬಂದಂಥ ಒಬ್ಬ ಗೌರವಾನ್ವಿತ ವ್ಯಕ್ತಿ. ಅವನು ರಾಜಕೀಯವಾಗಿಯೂ ಮುಗಿಸಿದ್ರು, ಅವನ ಮನೇನೂ ಸುಟ್ಟರು, ಅವನ ಮನೇನೂ ಕೆಡವಿ ಹಾಕಿದ್ರು. ಅದರ ಬಗ್ಗೆ ಕಾಂಗ್ರೆಸ್ ನಾಯಕರಿಗೂ ಒಬ್ಬರಿಗೂ ಕಳಕಳಿ ಹುಟ್ಟಲಿಲ್ಲ, ರಾಹುಲ್ ಗಾಂಧಿಗೂ ಹುಟ್ಟಲಿಲ್ಲ, ಸೋನಿಯಾ ಗಾಂಧಿಗೂ ಹುಟ್ಟಲಿಲ್ಲ, ಸಿದ್ದರಾಮಯ್ಯಗೂ ಇಲ್ಲ, DK Shivakumar ಅವ್ರಿಗೂ ಇಲ್ಲ. ಇದು ಕಾಂಗ್ರೆಸ್ಸಿನ ನೀತಿ, ದಲಿತರ ಬಗ್ಗೆ ನಡ್ಕೊಳ್ತಕ್ಕಂಥದ್ದು. ನಾನು ಈ ಸಂದರ್ಭದೊಳಗೆ ಸಿದ್ದರಾಮಯ್ಯನವ್ರಿಗೆ ಆಗ್ರಹ ಮಾಡ್ತೇನೆ, ನೀವು ಯಾವ ರೀತಿ ಕೋಗಿಲು ಕ್ರಾಸ್ನಲ್ಲಿದ್ದಂಥ 200 ಮನೆಗಳನ್ನ ಕಟ್ಟಿಕೊಡ್ಲಿಕ್ಕೆ ರೆಡಿ ಆಗಿದ್ದೀರಿ, ಅದೇ ರೀತಿ ಕಲ್ಯಾಣ ನಗರದಲ್ಲಿರ್ತಕ್ಕಂಥ ಕಮ್ಮನಹಳ್ಳಿಯಲ್ಲಿರ್ತಕ್ಕಂಥ SC ST ಜನಾಂಗದವ್ರಿಗೂ ಮನೆ ಕಟ್ಟಿಕೊಡುವಂಥ ಕೆಲಸ ನೀವು ಮಾಡಬೇಕಲ್ಲ, ಯಾಕೆ ಮಾಡಿಲ್ಲ? ಅದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಕುರ್ಚಿ ಕಾದಾಟದಲ್ಲಿ ರಾಜ್ಯದಲ್ಲಿ ಆಡಳಿತ ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದೆ, ಕಾನೂನು ಸುವ್ಯವಸ್ಥೆ ಕುಸಿದು ಹೋಗಿದೆ. ನಾವು ನಾಚಿಕೆ ಪಟ್ಕೊಳ್ಬೇಕು. ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು 100ಕ್ಕೆ 100ರಷ್ಟು ಮತ ಹಾಕಿದ್ದರಿಂದ ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ಸು ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರವನ್ನು ಮಾಡ್ತಾ ಇದೆ. ದಲಿತರೇ ಮುಖ್ಯಮಂತ್ರಿ, ದಲಿತರೇ ಇವತ್ತು ಗೃಹ ಮಂತ್ರಿ ಇದ್ದಾರೆ, ದಲಿತರೇ ಸಮಾಜ ಕಲ್ಯಾಣ ಮಂತ್ರಿ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಮರ್ಯಾದೆ ಹತ್ಯೆ ಆಗ್ಯದಂದ್ರೆ 7 ತಿಂಗಳ ಗರ್ಭಿಣಿಯನ್ನು ಕೊಂದಂಥದ್ದು ಊರಿಗೆ ಒಬ್ಬರು ಹೋಗಿ ಬರಲಿಲ್ಲ. ಈ ಸರ್ಕಾರ ಜೀವಂತವಾಗಿದೆ ಅಂತಕ್ಕಂಥದ್ದನ್ನು ಸಾಬೀತು ಕೂಡ ಮಾಡಲಿಲ್ಲ. ಹೋಗಿ ಬರಬೇಕಾಗಿತ್ತಲ್ಲ, ಸಮಾಜ ಕಲ್ಯಾಣ ಮಂತ್ರಿ ಜವಾಬ್ದಾರಿ.
ಗೃಹ ಮಂತ್ರಿ ಜವಾಬ್ದಾರಿ. ಆ ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥದ್ದು, ಊರಿನಲ್ಲಿ ಶಾಂತಿ ಸಭೆ ಮಾಡಿಸಿ ಅವ್ರನ್ನ ಕೂಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕಲ್ಲ. ಯಾರು ಅಪರಾಧಿಗಳಿದ್ದಾರ ಅವ್ರ ಮೇಲೆ ಕಾನೂನಿನ ಕ್ರಮ ಆಗಬೇಕಲ್ಲ. ನಾನು ಹೇಳ್ತೇನೆ, ಪ್ರಹ್ಲಾದ್ ಜೋಶಿ ಅವ್ರು ಹೋಗಿ ಬಂದಿದ್ದಾರ, ಬೆಲ್ಲದವ್ರು ಹೋಗಿ ಬಂದಿದ್ದಾರ, ಮಹೇಶ್ ತೆಂಗಿನಕಾಯಿ ಹೋಗಿ ಬಂದಿದ್ದಾರ, MR Patil MLA ಅವ್ರು ಹೋಗಿ ಬಂದಿದ್ದಾರ, ಅವ್ರಿಗೆ ಸಾಂತ್ವನ ಹೇಳಿ ಬಂದಿದ್ದಾರೆ, ಹಾಸ್ಪಿಟ್ಲಿಗೂ ಕೂಡ ವಿಸಿಟ್ ಮಾಡಿದ್ದಾರೆ. ಸರ್ಕಾರಕ್ಕೆ ಏನಾಗಿದೆ ಅಂತ, ಸರ್ಕಾರ ಯಾಕೆ ಮಾಡಲಿಲ್ಲ ಅಂತ. ಇದು ಅಸ್ಪೃಶ್ಯರ ವಿರೋಧಿ, ದಲಿತ ವಿರೋಧಿ ಅಂತಕ್ಕಂಥದ್ದು ಅವರ ಆಡಳಿತದ ಮೂಲಕ ಸಾಬೀತು ಮಾಡಿದ್ದಾರೆ. ಮತ್ತು ಈ ಸರ್ಕಾರದಲ್ಲಿ ಕುರ್ಚಿ ಕಾದಾಟ ಬಿಟ್ಟರೆ ಬೇರೆ ಏನೂ ಇಲ್ಲ. ಕುರ್ಚಿ ಜಪ ಮಾಡ್ಕೋತ ಸಿದ್ದರಾಮಯ್ಯನವರು ಬಿಟ್ಟು ಕೊಡೋದಲ್ಲ, DK Shivakumar ಅವರು ಬಿಟ್ಟು ಬಿಡೋದಿಲ್ಲ ಅಂಥೇಳಿ ಬರೀ ಇದನ್ನೇ ಚರ್ಚೆ ಮಾಡ್ತಾ ಇದ್ದಾರೆ ಇವತ್ತು ಮೀಡಿಯಾದಲ್ಲಿ, ಶಾಸಕರಲ್ಲಿ, ಮಂತ್ರಿಗಳಲ್ಲಿ. ಇದನ್ನು ಬಿಟ್ಟರೆ ಬೇರೆ ಚರ್ಚೆ ಆಗ್ತಾ ಇಲ್ಲ. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ನೀವು ಎಷ್ಟು ದಿವಸ ಕುರ್ಚಿ ಒಳಗೆ ಇರ್ತೀರಿ ಅನ್ನೋದು ಮುಖ್ಯ ಅಲ್ಲ. 6.5 ಕೋಟಿ ಜನರಿಗೆ ನ್ಯಾಯ ಕೊಡ್ತಕ್ಕಂಥ, ಸಾಮಾಜಿಕ ನ್ಯಾಯಕ್ಕೆ ಒಳಪಟ್ಟಂಥ ಆಡಳಿತ ನೀಡ್ರಿ, ದಲಿತರಿಗೆ ಬಡವರಿಗೆ ಸಹಾಯ ಮಾಡಿರಿ ಅಂಥೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ. ಮತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡದ ರೀತಿಯಲ್ಲಿ ತಾವು ಆಡಳಿತ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಮತ್ತು ಕಮ್ಮನಹಳ್ಳಿಯಲ್ಲಿರ್ತಕ್ಕಂಥ ಅಸ್ಪೃಶ್ಯರದೇನು ಮನೆಗಳನ್ನು ತೆರವುಗೊಳಿಸಿದಿರಿ, ಅವ್ರಿಗೆ ಕೂಡಲೇ ಈಗೇನು ಕೋಗಿಲ ಕ್ರಾಸ್ನವ್ರು ಕೊಡ್ತೀರಿ, ಅವ್ರ ಜೊತೆಯಲ್ಲೇ ಅವ್ರಿಗೂ ಹಕ್ಕುಪತ್ರ ಕೊಡೋದು, ಮನೆ ಕೊಡ್ತಕ್ಕಂಥ ಕೆಲಸ ಏಕಕಾಲಕ್ಕೆ ಆಗಬೇಕು, ಒಂದೇ ಸಲಿಗೆ ಆಗಬೇಕು ಅಂತ ಒತ್ತಾಯ ಮಾಡ್ತೇನೆ. ನೀವು ಹೇಳಿ ಬನ್ನಿ, ಎಲ್ಲ ಬನ್ನಿ, ಹೇಳ್ರಿ, ನೀವು ಹೇಳ್ಬೇಕು.
ಮಾತಾಡಿ. ಮಾತಾಡಿಲ್ಲ, ಬೇಡ ಬೇಡ.